ನಮಸ್ಕಾರ ಮಕ್ಕಳೇ, ಇಂದು ನಾವು ನದಿಯ ಅಳಲು ಎಂಬ ಪಾಠದಲ್ಲಿ ಇರುವ ಮಹತ್ವದ ಕಥೆಯನ್ನು ಕೇಳೋಣ. ನದಿ ನಮಗೆ ಏನು ಹೇಳಬೇಕೆಂದು ಅಳುತ್ತಾ ಬರುತ್ತದೆ? ನೀರನ್ನು ಶುದ್ಧವಾಗಿಟ್ಟರೆ ಏನು ಲಾಭ? ಮಾಲಿನ್ಯ ಮಾಡಿದರೆ ಏನು ಅಪಾಯ? ಇವನ್ನೆಲ್ಲ ಸರಳವಾಗಿ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಭಾನುವಾರದ ದಿನ ಶಾಲೆಗೆ ರಜೆ ಇದ್ದ ಕಾರಣ ಕೆಲವು ಮಕ್ಕಳು ಬೆಳಗ್ಗೆ ಆಟಕ್ಕೆ ಹೊರಟರು. ಮಧ್ಯಾಹ್ನ ಆದಾಗ ತುಂಬಾ ಸೆಕೆ. ಬಿಸಿಲಿನಿಂದ ಬೇಸತ್ತು ಊರಿನ ಹತ್ತಿರದ ನದಿಗೆ ಹೋಗಿ ಸ್ನಾನ ಮಾಡಿದರು. ಆದರೆ ಸ್ವಲ್ಪ ಹೊತ್ತಿನ ನಂತರ ಅವರ ದೇಹದಲ್ಲಿ ದಪ್ಪದ ಗುಳ್ಳೆಗಳು, ತುರಿಕೆ, ನೋವು ಇವೆಲ್ಲವೂ ಕಾಣಿಸತೊಡಗಿತು. ಉರಿ ನೋವು ಕಷ್ಟ ತಾಳಲಾರದೆ ನದಿಯ ದಡದ ಮೇಲೆ ಬಿದ್ದು ಹೊರಲಾಡಿದರು, ಅಂದರೆ ಒದ್ದಾಡಿದರು. ಒಬ್ಬ ದಾರಿಹೋಕರು, ಅಂದರೆ ಅದೇ ದಾರಿಯಲ್ಲಿ ಹೋಗುತ್ತಿದ್ದವರು, ನೆಲದ ಮೇಲೆ ಬಿದ್ದು ಒದ್ದಾಡುತ್ತಿದ್ದ ಮಕ್ಕಳನ್ನು ನೋಡಿ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅವರ ಜೊತೆಯಲ್ಲಿದ್ದ ಅವರ ಸ್ನೇಹಿತರು ಆತಂಕಗೊಂಡು, ಅಂದರೆ ಭಯದಿಂದ ಆಸ್ಪತ್ರೆಗೆ ಬಂದು ವೈದ್ಯರನ್ನು ಕೇಳಿದರು. ಡಾಕ್ಟ್ರೇ, ನಮ್ಮ ಗೆಳೆಯರು ಹೇಗಿದ್ದಾರೆ? ವೈದ್ಯರು ಹೇಳಿದರು, ಚಿಂತಿಸಬೇಡಿ, ಅವರಿಗೆ ನದಿಯ ಮಾಲಿನ್ಯದಿಂದ ಸೋಂಕು ಆಗಿದೆ. ನೀರು ಬಹಳ ಕಲುಷಿತವಾಗಿರುವುದರಿಂದ ಅವರ ದೇಹ ಈ ರೀತಿಯ ಪ್ರತಿಕ್ರಿಯಿಸಿದೆ ಎಂದರು. ಅಂದರೆ ನದಿಯ ನೀರು ತುಂಬಾ ಗಲೀಜುವಾಗಿರುವುದರಿಂದ ಮಕ್ಕಳ ಮೈಮೇಲೆ ಈ ರೀತಿಯ ಕಡಿತ, ಗುಳ್ಳೆಗಳು ಬಂದಿವೆ ಎಂದು ಹೇಳುತ್ತಾರೆ. ಮಕ್ಕಳು ವೈದ್ಯರ ಮಾತು ಕೇಳಿ ನೇರವಾಗಿ ನದಿಯ ದಂಡೆಗೆ ಬಂದು ನೋಡಿದರು. ನೀರು ಕಲ್ಮಶ, ಕಸದ ಕಡ್ಡಿಗಳು, ಕೆಸರು, ಕೊಳೆ ತುಂಬಾ ಅಸಹ್ಯವಾಗುವ ರೀತಿಯಲ್ಲಿ ಕಾಣಿಸಿತು. ಅವರು ಕೋಪದಿಂದ, ಎಷ್ಟು ಕೊಳಕ ನದಿ ಇದು, ಇಂತಹ ನೀರಿಗೆ ಯಾರು ಇಳಿಯುತ್ತಾರೆ, ಛೀ, ನೋಡಲು ಅಸಹ್ಯವಾಗುತ್ತಿದೆ ಎಂದು ಬೈಯುತ್ತಿದ್ದರು. ಅಷ್ಟರಲ್ಲಿ ಜಲದೇವತೆ ಕೊಳೆ ಮತ್ತು ಕೆಸರಿನಿಂದ ತುಂಬಿದ ರೂಪದಲ್ಲಿ ನೀರಿನ ಒಳಗಿಂದ ಭಯಾನಕವಾಗಿ ಪ್ರತ್ಯಕ್ಷಳಾದಳು. ಮಕ್ಕಳು ಬೆಚ್ಚಿಬಿದ್ದರು, ಹೆದರಿದರು. ಯಾರಿವಳು, ಇಷ್ಟು ಕೆಟ್ಟ ರೂಪವಲ್ಲವೇ, ನೋಡಲು ಎಷ್ಟು ಕೆಟ್ಟದಾಗಿದ್ದಾಳೆ ಎಂದು ಮಾತನಾಡಿಕೊಂಡರು. ಆಗ ಜಲದೇವತೆ ದುಃಖದಿಂದ ಹೇಳುತ್ತಾಳೆ, ಮಕ್ಕಳೇ, ನಾನು ಜಲದೇವತೆ. ಒಮ್ಮೆ ನಾನು ತುಂಬಾ ಶುದ್ಧಳಾಗಿದ್ದೆ. ನನ್ನ ನೀರನ್ನು ಎಲ್ಲರೂ ಕುಡಿಯುತ್ತಿದ್ದರು, ಕೃಷಿಗೆ ಬಳಸುತ್ತಿದ್ದರು. ನನ್ನಲ್ಲಿ ಮೀನುಗಳು ಸಂತೋಷದಿಂದ ಬದುಕುತ್ತಿದ್ದವು. ಆದರೆ ಮನುಷ್ಯರು ನನ್ನನ್ನು ಕಲುಷಿತಗೊಳಿಸಿದರು. ಅಂದರೆ ನನ್ನನ್ನ ಮನುಷ್ಯರು ಗಲೀಜಡನ್ನಾಗಿ ಮಾಡಿದರು. ಕಾರ್ಖಾನೆಗಳಿಂದ ಕಸ, ಊರಿನ ಕೊಳಚೆ, ಪ್ಲಾಸ್ಟಿಕ್, ರಾಸಾಯನಿಕ ವಸ್ತುಗಳು ನನ್ನೊಳಕ್ಕೆ ಬರುತ್ತಿವೆ. ನಾನು ಹೇಗೆ ಪರಿಶುದ್ಧಲಾಗಿ ಹರಿಯಲಿ? ಇವು ಹೀಗೆಯೇ ಮುಂದುವರಿದರೆ ನಾನು ವಿಷಕನ್ಯೆ, ಅಂದರೆ ವಿಷ ತುಂಬಿದ ನೀರು ಆಗಿಬಿಡುತ್ತೇನೆ. ನನ್ನ ನೋವನ್ನು ಯಾರಿಗೆ ಹೇಳಲಿ? ನೀವೇ ಹೇಳಿ, ಯಾರದು ತಪ್ಪು ಎಂದು ಕೇಳಿತು.
ಆಗ ಮಕ್ಕಳು ಅರ್ಥ ಮಾಡಿಕೊಂಡರು. ತಾಯಿ, ನಿನ್ನನ್ನು ಮತ್ತೆ ಶುದ್ಧಗೊಳಿಸಲು ನಾವು ಏನು ಮಾಡಬಹುದು ಎಂದು ಕೇಳಿದರು. ಜಲದೇವತೆ ನಗುತ್ತಾ ಹೇಳಿದಳು, ನೀವು ಮಾಲಿನ್ಯವನ್ನು ನನ್ನೊಳಗೆ, ಅಂದರೆ ನೀರಿನಲ್ಲಿ ಪ್ಲಾಸ್ಟಿಕ್, ಕಸ, ಬಟ್ಟೆಗಳು ನನ್ನೊಳಕ್ಕೆ ಬಾರದಂತೆ ನೋಡಿಕೊಳ್ಳಬೇಕು. ನೀವೆಲ್ಲರೂ ನನಗೆ ಹೀಗೆ ಸಹಾಯ ಮಾಡಿದರೆ ನಾನು ಮತ್ತೆ ಮೊದಲಿನಂತೆ ಶುದ್ಧವಾಗಿ ಹರಿಯುತ್ತೇನೆ ಎಂದು ನದಿಯೂ ಹೇಳಿತು. ಆಗ ಮಕ್ಕಳು ಉತ್ಸಾಹದಿಂದ ಪ್ರತಿಜ್ಞೆ ಮಾಡಿದರು, ಅಂದರೆ ಪ್ರಮಾಣವನ್ನು ಮಾಡುತ್ತಾರೆ. ತಾಯಿ, ನಿನ್ನನ್ನು ಶುದ್ಧವಾಗಿಡಲು ನಾವು ಶ್ರಮಿಸುತ್ತೇವೆ, ಕಷ್ಟಪಡುತ್ತೇವೆ ಎಂದಾಗ ಜಲದೇವತೆ ಸಂತೋಷದಿಂದ ಅಂತರ್ಧಾನಳಾದಳು, ಅಂದರೆ ಜಲದೇವತೆ ಮಾಯವಾಗುತ್ತಾಳೆ. ನಂತರ ಮಕ್ಕಳು ತಮ್ಮ ಹೆತ್ತವರು, ಶಿಕ್ಷಕರು ಮತ್ತು ಊರಿನವರ ಸಹಕಾರದಿಂದ ನದಿಯನ್ನು ಶುಚಿ ಮಾಡುತ್ತಾರೆ. ಆಗ ನದಿಯು ಮತ್ತೆ ಪರಿಶುದ್ಧವಾಗಿ ಹರಿಯತೊಡಗಿತು. ಮಕ್ಕಳೇ, ನೀರು ನಮಗೆಲ್ಲ ಜೀವ ಇದ್ದಂತೆ. ನಾವೆಲ್ಲರೂ ಅದನ್ನು ಶುದ್ಧವಾಗಿಟ್ಟರೆ ನಾವು ಆರೋಗ್ಯವಾಗಿರುತ್ತೇವೆ. ನಾವು ಕಸವನ್ನು ನೀರಿನಲ್ಲಿ, ರಸ್ತೆಗಳಲ್ಲಿ, ನದಿಗಳಲ್ಲಿ ಹಾಕಬಾರದು. ನಮ್ಮ ಊರನ್ನು ಮತ್ತು ನದಿಯನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮದೇ. ನೀವು ಇಂದು ಕತೆಯಿಂದ ಏನು ಕಲಿತಿರಿ ಎಂದು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಪಾಠದ ಮತ್ತು ಕತೆಗಳನ್ನು ಕೇಳಲು ನಿಮ್ಮ ಈ ಚಾನೆಲ್ ಅನ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.